ಅಣ್ಣ ಇನ್ನೊಂದ್ ಏನ್ ಹೇಳ್ಬೇಕಂದ್ರೆ, ಇದನ್ನ ಜನ ನೋಡ್ಬಿಟ್ಟಿದ್ದದ್ ನಾವ್ ಟ್ರ್ಯಾಕ್ ತೋರ್ಸ್ಬೇಕ್ರೆ ಇದನ್ನ ತಳ್ಕೊ ಹೋಗ್ಬೇಕಣ್ಣ.
ಹಾ.
ಟ್ರ್ಯಾಕ್ ತೋರ್ಸ್ಬೇಕಾದ್ರೆ ಗಾಡಿ ಕಟ್ಟಕ್ ಹೋಗ್ಬೇಕಾದ್ರೆ ತಳ್ಕೊ ಹೋಗ್ಬೇಕು. ಜನ ಎಲ್ಲ ಅಂತಾರೆ ಇದು ಓಡ್ತದ ಸುಮ್ನೆ ಏನ್ ಮಾಡಕ್ ಇಡ್ತೀವಿ ಅಂದ್ರಿ ಅಂತ. ಆಮೇಲೆ ಅದು ಓಡಾದ್ಮೇಲೆ ಅವ್ರೇ ಹೇಳ್ತಾರೆ, ಓ ಇದೇನೋ ಅನ್ಕೊಂಡಿದ್ವಿ, ಇದೇನೋ ಮರ ಹಿಂಗ್ ಹೋಯ್ತದೆ ಅಂತ ಅವರೇ ಜನನೇ ಹೇಳ್ತಾರಣ್ಣ.
ಹೌದು.
ನಮ್ಮ ಹತ್ರ ಮೊದ್ಲೇ ತುಂಬಾ ದನ ಇತ್ತು, ಮಣಿಕಂಠ ಅದೆಲ್ಲ ಇತ್ತು.
ಹಾ.
ಅದ್ಯಾವ್ದು ಪ್ರೈಸ್ ಮಾಡಿರ್ಲಿಲ್ಲ. ಅಂದ್ರೆ ಎಲ್ಲ ಫೈನಲ್ ರೌಂಡ್ ಹೋಗ್ತಿತ್ತು, ಪ್ರೈಸ್ ಹೊಡಕ್ ಹೋಗ್ಬೇಕು, ಅವಾಗ ಸೋಲ್ತಿತ್ತಣ್ಣ.
ಹಾ. ಓಕೆ.
ಇದು ತಂದ್ಮೇಲೆ ಅಣ್ಣ ನಾವು ಪ್ರೈಸ್ ಅಂತ ಹೊಡೆದಿದ್ದು. ಇದು ತಂದ್ಮೇಲೆ ಅಣ್ಣ ನಾವು 14 ಪ್ರೈಸ್ ಹೊಡೆದಿದ್ದೀವಿ ಅಣ್ಣ ಟೋಟಲ್.
ಹಾ. ಹದಿನಾ
ಈಗ್ಲೂ ಅಂತ ಅಣ್ಣ ಶಂಕರನ್ ಇದು ಪಾಯಿಂಟ್ ಕಡೆಗೆ ಹೋದ್ರೆ, ಓ ಇವತ್ ಬಿಡಿ ಇದಕ್ಕೊಂದ್ ಪ್ರೈಸ್ ಎತ್ತಿಡಿ.
ಹಾ. ಸ್ನೇಹಿತರ ನೋಡಿ, ಅಜ್ಜಂಪುರ ಡಾನ್ ವಿಡಿಯೋ ಮಾಡಿ ಅಂತೇಳಿ ತುಂಬಾ ಕಮೆಂಟ್ ಮಾಡ್ತಾ ಇದ್ದೀರಿ. ನೋಡಿ, ಅಜ್ಜಂಪುರ ಡಾನ್ ಮುಂದೆ ನಿಂತಿದ್ದೀನಿ. ನೋಡಿ, ಇದು ಅಜ್ಜಂಪುರ ಡಾನ್ ಮುಂಚೆ ಅಜ್ಜಂಪುರದಲ್ಲಿ ಇತ್ತು ಸ್ನೇಹಿತರೆ, ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರದಲ್ಲಿ. ಈಗ ಮೈಸೂರು ಜಿಲ್ಲೆಯ ಹುಣಸೂರಿನಲ್ಲಿದೆ ಸ್ನೇಹಿತರೆ. ಇಲ್ಲಿ ಹೋದ್ಮೇಲೆ ಸ್ನೇಹಿತರೆ ಎಷ್ಟೋ ಬಹುಮಾನಗಳನ್ನ ಗೆದ್ದಿದೆ. ಪಾಯಿಂಟ್ ಗಾಡಿಯಲ್ಲಿ ಸಾಲಿಡ್ ಬಹುಮಾನಗಳನ್ನ ಗೆದ್ದಿದೆ. ಜೋಡಿ ಎತ್ತಿನ ಗಾಡಿ ರೇಸಲ್ಲೂ ಕೂಡ ಸಾಲಿಡ್ ಆಗಿ ಬಹುಮಾನವನ್ನ ಗೆದ್ದಿದೆ ಸ್ನೇಹಿತರೆ. ಅಜ್ಜಂಪುರ ಡಾನ್ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಎಲ್ಲೋದ್ರೂ ಒಂದು ಬಹುಮಾನ ಖಂಡಿತವಾಗಿಯೂ ನಾನು ಗೆಲ್ತೀನಿ ಅಂತೇಳಿ ರೇಸಿಗಿದೆ ಕರ್ಕೊಂಡು ಹೋಗ್ತಿರೋ ತರ ಇದೆ ಇವರನ್ನ. ಬನ್ನಿ, ಅಜ್ಜಂಪುರ ಡಾನ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಹುಣಸೂರಿನಲ್ಲಿರುವ ಅದರ ಮಾಲೀಕರಿಂದ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ದಯವಿಟ್ಟು ಈ ಅಜ್ಜಂಪುರ ಡಾನ್ ಎತ್ತಿನ ವಿಡಿಯೋವನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಂಪೂರ್ಣವಾಗಿ ನೋಡಿ. ಅದಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ ನನ್ನ Bhoochethana ಯೂಟ್ಯೂಬ್ ಚಾನಲ್ಗೆ
ಸ್ವಾಗತಂ ಸುಸ್ವಾಗತಂ.
ಸರ್ ನಮಸ್ತೆ.
ನಮಸ್ತೆ ಅಣ್ಣ. ಅಣ್ಣ ನನ್ನ ಹೆಸರು ಜೀವನ್ ಅಂತ.
ಹಾ,
ಇವರು ನಮ್ಮ ಅಣ್ಣ ರಕ್ಷಣ, ಅವನು ನಮ್ಮ ಅಣ್ಣ ಕುಶಾಲ್ ಅಂತ.
ಹೌದಾ? Okay sir.
ನಮ್ದು ಬಂದು ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಕಲ್ಕುಂಟ್ಕೆ ಅಲ್ಲೇ ಟೌನೇ Proper ಇರೋದು.
Okay sir. ಹಾ.
ಇದನ್ನ ನಾವು ತಂದು ಒಂದ್ ವರ್ಷ ಆಯ್ತು, ಒಂದೂವರೆ ವರ್ಷ ಆಯ್ತು.
ಹಾ.
ಇದನ್ನ ತಂದು ಅವರೆಲ್ಲ ಸೋಲ್ತದೆ, ಏನ್ ಮಾಡಕ್ ತಂದ್ರಿ, ಇದು ಗೆಲ್ತಾ ಇಲ್ಲ ಏನಿಲ್ಲ, ಸುಮ್ನೆ ಫ್ಲಾಪ್ ಆಗೈತೆ ದನ, ಏನಕ್ ತಂದ್ರಿ ಅಂದ್ರು.
ಹ್ಮ್. ಹಾ.
ಹಂಗೆ ನಮ್ಮ ಹತ್ರ ಮೊದ್ಲೇ ತುಂಬಾ ದನ ಇತ್ತು, ಮಣಿಕಂಠ ಅದೆಲ್ಲ ಇತ್ತು.
ಹಾ.
ಅದ್ಯಾವ್ದು ಪ್ರೈಸ್ ಮಾಡಿರ್ಲಿಲ್ಲ. ಅಂದ್ರೆ ಎಲ್ಲ ಫೈನಲ್ ರೌಂಡ್ ಹೋಗ್ತಿತ್ತು, ಪ್ರೈಸ್ ಹೊಡಕ್ ಹೋಗ್ಬೇಕು, ಅವಾಗ ಸೋಲ್ತಿತ್ತಣ್ಣ.
ಹಾ. ಓಕೆ.
ಇದು ತಂದ್ಮೇಲೆ ಅಣ್ಣ ನಾವು ಪ್ರೈಸ್ ಅಂತ ಹೊಡೆದಿದ್ದು. ಇದು ತಂದ್ಮೇಲೆ ಅಣ್ಣ ನಾವು 14 ಪ್ರೈಸ್ ಹೊಡೆದಿದ್ದೀವಿ ಅಣ್ಣ ಟೋಟಲ್.
ಹಾ. 14.
ಫಸ್ಟ್ ಇದ್ದಾಗ ಗೌರಂಗಪ್ಪನ ಹತ್ರ ಇದ್ದಾಗ ಅದು 2 ಹೊಡೆದಿತ್ತಣ್ಣ.
ಹಾ. ಹಾ.
ಆಮೇಲೆ ಒಂದ್ ವರ್ಷ ಅವ್ರು ಆಡ್ಸ್ಲಿಲ್ಲ, ಅಂದ್ರೆ ಫ್ಲಾಪ್ ಆಯ್ತು ಹಂಗೆ ಹಿಂಗೆ ಅಂದ್ರು ಜನ ಎಲ್ಲ.
ಹಾ. ಹ್ಮ್.
ನಮ್ ರಕ್ಷಣ ಇವರೇ, ಅವ್ರ ಮನೆ ಇರೋದನ್ನೆಲ್ಲ ಇವರೇ ತರೋದು.
ಹ್ಮ್. Okay okay.
Gowrangappa ಅವ್ರ ಮನೆ ಇರೋದನ್ನೆಲ್ಲ ಇವ್ರು ತಂದೆ, ನೆಕ್ಸ್ಟ್ ಬರೋದು ಇವ್ರ ಮನೆಗೆ.
ಹಾ. Okay okay.
ಆದ್ರಿಂದ ತಂದೆ ಅಣ್ಣ. ತಂದು ನಾವು ತಂದ ತಕ್ಷಣ ಯಾರು ನಮಗೂ ದನ ಕೊಡ್ಲಿಲ್ಲ, ಫ್ಲಾಪ್ ಆಯ್ತು, ಇದು ಹೋಯ್ತಲ್ಲ ಏನಿಲ್ಲ, ನಮ್ ದನ ನೋಡ್ತಾ ತಡೀತದ ಹಂಗೆ ಹಿಂಗೆ ಅಂತ ಸುಮ್ನೆ ಖಾಲಿ ಮಾತುಗಳೆಲ್ಲ ಆಡಿದ್ರು.
ಹಾ. ಹ್ಮ್. ಹಾ. ಹಾ.
ಪರವಾಗಿಲ್ಲ ಆಯ್ತು ಅಂತ ಸುಮ್ನೆ ಆದೋಣ. 3 ತಿಂಗಳು ಯಾರು ದನನೇ ಕೊಟ್ಟಿಲ್ಲ, ತುಂಬಾ ಕೇಳಿದ್ವಿ ದನನೇ ಕೊಟ್ಟಿಲ್ಲ ಯಾರು ಅಣ್ಣ.
ಹಾ.
ಮತ್ತೆ ಒಂದ್ಸಲ ಪಾಯಿಂಟ್ಗೆ ಶಂಕರ ಕರ್ಗೋಳ್ ರೈಸ್ ಆಡ್ತಿತ್ತಣ್ಣ ಶಂಕರ, ಧನೋಣ ಅವ್ರದ್ದು ಶಂಕರ.
ಹ್ಮ್. ಹಾ. ಹಾ.
ಅದಕ್ಕೆ ಹಾಕ್ತಿವಣ್ಣ, ಅದಕ್ಕೆ ಹಾಕ್ತಿ ಚೆನ್ನಾಗ್ ಚೆನ್ನಾಗ್ ಓಡ್ತಾವಣ್ಣ, ಜೊತೆ ಚೆನ್ನಾಗ್ ಕಚ್ಕೋತವೆ.
ಹ್ಮ್.
ಅಂದ್ರೆ ಸ್ವಲ್ಪ ಏನೋ ಆಕಸ್ಮಿಕವಾಗಿ ಏನೋ ಮಾಡಿದ್ರು ಅಂತ ಏನೋ ಆಯ್ತು ಅಲ್ಲಿ. ನೆಕ್ಸ್ಟ್ ಅದೇ ಪಿಚ್ಗೆ ನೆಕ್ಸ್ಟ್ ಅದನ್ನೇ ಕೂರಿಸ್ತೀವಿ ಶಂಕರನ.
ಹಾ.
ಅವಾಗ್ಲೂ ಚೆನ್ನಾಗ್ ಹೋಯ್ತದ, ಕತ್ಲೆ ಆಗ್ಬಿಡ್ತು, ಅದು ಸ್ವಲ್ಪ ಏನೋ ಯಾಮಾರ್ ಬಿಟ್ವಿ. ಅದಾದ್ಮೇಲೆ ಅಣ್ಣ ಹಂಗೆ ಆಮೇಲೆ ಬೇರೆ ಜೊತೆ ಕಿತ್ತಾಕ್ಬಿಟ್ಟು ಇನ್ನೊಂದು ಬುಲೆಟ್ ಅಂತ ಇತ್ತು, ಅದಕ್ಕೆ ಹಾಕ್ವಿ, ಅದು ಏನೇನೋ ಆಯ್ತಣ್ಣ.
ಹಾ.
ಮತ್ತೆ ನೆಕ್ಸ್ಟ್ ಅಣ್ಣ ಮತ್ತೆ ಶಂಕರನ್ ಕೂರಿಸ್ತೀವಣ್ಣ. ಅಲ್ಲಿ ಶಂಕರನ್ ಕೂರ್ಸಿ ಮೊದಲನೇ ಪಿಚ್ಚೆ ಪಾಯಿಂಟ್ ಅಲ್ಲಿ ಫಸ್ಟ್ ಪ್ರೈಸ್ ಹೊಡಿತೀವಣ್ಣ.
ಹಾ.
ಫಸ್ಟ್ ಪ್ರೈಸ್ ಹೊಡಿತೀವಿ. ಅದಾದ್ಮೇಲೆ ಸಾಲಿಡ್ ಆಗಿ ಅಣ್ಣ ಎಲ್ಲೂ ಸೋತೆ ಇಲ್ಲ ಪಾಯಿಂಟ್ ಅಲ್ಲಿ.
ಹೌದಾ?
ಎಲ್ಲ ಸೋತಿರೋದ್ರೆ ನಮ್ ಕೈಯಿಂದ ಯಾಮಾರ್ ಸೋತಿರೋದು, ನೊಗ ಎಗ್ಲು ಮೇಲೆ ತಗೊಂಡ್ ಸೋತಿರೋದ್ ಬಿಟ್ರೆ ಇನ್ನೆಲ್ಲೂ ಸೋತೆ ಇಲ್ಲ ಅಣ್ಣ ಪಾಯಿಂಟ್ ಅಲ್ಲಿ.
ಹಾ.
ಇದು ಪಾಯಿಂಟ್
ಓಕೆ, ನೋಡಿ ಸ್ನೇಹಿತರೆ, ಪಾಯಿಂಟ್ ಗಾಡಿ ಕಿಂಗ್ ಅಂತಾನೆ ಹೇಳ್ತಿದಾರೆ. ಪಾಯಿಂಟ್ ಗಾಡಿಲಿ ಸೋತೆ ಇಲ್ವಂತೆ ನೋಡಿ. ಏನೋ ಯಾಮಾರಿ ನಾವು ಓಡುವಾಗ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿದ್ರೆ ಸೋಲ್ತಿದ್ ಬಿಟ್ರೆ ನಾವು ಸೋತೆ ಇಲ್ಲ ಅಂತಿದ್ರೆ ನೋಡಿ. ಇವರು ರಕ್ಷಿತ್ ಅಂತ ಸ್ನೇಹಿತರೆ, ಅವ್ರ ಬಗ್ಗೆ ಹೇಳ್ತಿದ್ದಾರೆ. ಇವ್ರು ಅಜ್ಜಂಪುರದ ಗೌರಂಗಪ್ಪನವರು ಗೊತ್ತು, ಹಳೆಯ ಚಾಂಪಿಯನ್ ಮಾಲೀಕರು ಸ್ನೇಹಿತರು. ಅವರು ಅತ್ಯುತ್ತಮವಾದ ರಾಸುಗಳನ್ನ ಕಟ್ಟಿ ಅನೇಕ ಹೆಸರು ಮಾಡಿದ್ದಾರೆ ಗಾಡಿ ರೇಸಿನ ಒಂದು ಫೀಲ್ಡ್ ಅಲ್ಲಿ. ಅವ್ರ ಮನೆ ಯಾವ್ದೇ ರಾಸು ಇವರು ತಗೊಂಬರ್ತಾರಂತೆ ನೋಡಿ. ತುಂಬಾ ಒಂದ್ ಒಳ್ಳೆ ವಿಷಯ ನೋಡಿ. ಅವ್ರು ಒಳ್ಳೆ ರಾಸುಗಳನ್ನ ತರ್ತಾರೆ, ಅದನ್ನ ಇವ್ರು ತಗೊಂಬಂದು ಭಾಗವಹಿಸಿದ್ರಂತೆ ನೋಡಿ. ಇದನ್ನ ತಗೊಂಬಂದ್ಮೇಲೆ ಇವರಿಗೆ ಅದೃಷ್ಟ ಲಕ್ಷ್ಮಿ ಒಲ್ದಿದ್ದಾಳೆ ಸ್ನೇಹಿತರೆ, ಒಳ್ಳೆ ಬಹುಮಾನ ಗೆಲ್ತಿದ್ದಾರೆ.
ಐತ್ ತಂದ್ಮೇಲೆ ನಾವು ಪ್ರೈಸ್ ಅಂತ ಹೊಡೆದಿದ್ದು, ಇದನ್ನ ತಂದಾದ್ಮೇಲೆ ನಾವು ಪ್ರೈಸ್ ಅಂತ ಗೆದ್ದಿದ್ದಣ್ಣ.
ಹೌಲ್ವಾ?
ಈಗ್ಲೂ ಅಂತ ಅಣ್ಣ ಶಂಕರನ್ ಇದು ಪಾಯಿಂಟ್ ಕಡೆಗೆ ಹೋದ್ರೆ, ಓ ಇವತ್ ಬಿಡಿ ಇದಕ್ಕೊಂದ್ ಪ್ರೈಸ್ ಎತ್ತಿಡಿ, ಡಾನ್ ಶಂಕರ ಬಂದೈತೆ, ಅದೊಂದು ಭಯ ಐತೆ ಅಣ್ಣ.
ಹಾ.
ಈಗ್ಲೂ ಅಷ್ಟೇ ಶಂಕರಣ್ಣ ಕಾಡ್ನೂರ್ದು ಇದು, ಅದು ಅರಕಲಗೂಡು ತಾಲೂಕು, ಕೊಣನೂರು ಹೋಬ್ಳಿ, ಅದು ಕಾಡ್ನೂರ್ದಣ್ಣ.
ಸರ್, ಯಾವ ಊರ್ದು ಶಂಕರ? ಕಾಡ್ನೂರು. ಹಾ. ಓಕೆ.
ಆ ಧನುಣಂದು ಶಂಕರ ಅಂತ.
ಹಾ. ಹ್ಮ್.
ಅದು ಇದು ಹೋದ್ರೆ ಅಣ್ಣ ಮಾತ್ರ ಯಾರೇ ಜನ ನಾವ್ ಹೇಳೋದ್ಕಿಂತ ಜನನೇ ಹೇಳ್ತಾರಣ್ಣ, ಡಾನ್ ಶಂಕರ ಬಂದೈತೆ ಇವತ್ತೊಂದ್ ಪ್ರೈಸ್ ಎತ್ತಿಡಿ ಡಾನ್ಗೆ, ಡಾನ್ ಶಂಕರಂಗೆ.
ಹ್ಮ್. ಹಾ. ಹಾ. ಹೌದು. ಓಕೆ, ತುಂಬಾ ಚೆನ್ನಾಗೂ ಸಾಕೊಂಡಿದ್ದಾರೆ ಸ್ನೇಹಿತರೆ. ರಾಸು ನೋಡಕ್ಕೆ ತುಂಬಾ ಖುಷಿ ಆಗ್ತಿದೆ. ಅಷ್ಟೇ ಚೆನ್ನಾಗಿ ಮೈ ಮಾಟನು ಇದೆ, ಅಷ್ಟೇ ಚೆನ್ನಾಗಿ ಓಟನು ಓಡ್ತಾ ಇದೆ ನೋಡಿ. ಅಲ್ಲಿ ಅಜ್ಜಂಪುರದಲ್ಲಿ ಇದ್ದಾಗ ಒಂದ್ 2-3 ಬಹುಮಾನ ಗೆದ್ದಿತ್ತು ನೋಡಿ. ಇವ್ರ ಹತ್ರ ಬಂದ್ಮೇಲೆ 14 ಬಹುಮಾನವನ್ನ ಗೆದ್ದಿದೆ ಅಂತ ಸ್ನೇಹಿತರೆ. ತುಂಬಾ ಖುಷಿಯಾಗಿ ಹೇಳ್ತಿದಾರೆ. ರೈತರು ನೋಡಿ ಎಷ್ಟು ಕಷ್ಟಪಟ್ಟು ಸಾಕ್ತಾ ಇರ್ತಾರೆ, ಸೋಲಿ ಗೆಲ್ಲಿ ಅವ್ರು ಹಂಗೆ ಸಾಕ್ತಾರೆ. ಆದ್ರೆ ಒಂದೇ ಒಂದ್ ಬಹುಮಾನ ಗೆದ್ರೆ ಅವರಿಗೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ ಸರ್?
ಅಣ್ಣ ಇನ್ನೊಬ್ರು ನಮ್ಮ ಇನ್ನೊಂದ್ ಅಣ್ಣ ಇದಾರೆ ರಜಂತ್ ಅಂತ, ಮತ್ತೆ ಇನ್ನೊಬ್ಬ ಹುಡ್ಗ ಇದ್ದಾನೆ ಆ ಪವನ್ ಅಂತ.
ಹಾ.
ಅವ್ರಿಬ್ರು ಕಾರಣಾಂತರಗಳಿಂದ ಬರಕ್ಕಾಗಿಲ್ಲ ಇವತ್ತು.
ಹೌದಾ ಸರ್? ಮತ್ತೀಗ ಪಾಯಿಂಟ್ ಗಾಡಿಲಿ ಎಷ್ಟು ಬಹುಮಾನ ಗೆಲ್ತು ನಿಮ್ ಮನೆ ಬಂದ್ಮೇಲೆ?
ಅಣ್ಣ ಪಾಯಿಂಟ್ ಅಲ್ಲಿ 11 ಗೆದ್ವಿ ಅಣ್ಣ, 11.
11. ಈ ಜೋಡಿ ಎತ್ತಿನ ಗಾಡಿ ರೇಸಲ್ಲಿ 3.
ಜೋಡಿಲ್ 3 ಅಣ್ಣ, ಕೋಟೆಲ್ ಒಂದು ಅಣ್ಣ, ಮೆಲ್ಲಳ್ಳಿಲ್ ಒಂದು, ಶಂಕ್ರನ್ ಜೊತೆ ಅಣ್ಣ ಜೋಡಿ ಗಾಡಿ ಮೊದಲನೇ ಪಿಚ್ ಜೋಡಿ ಗಾಡಿ ಹಾಕ್ತಿವಿ, ಜೋಡಿ ಗಾಡಿಲಿ ಹೊಡಿತೀವಿ ಅಣ್ಣ.
ಹಾ. ಹಾ. ಹಾ.
ಕೇರ್ಪೇಟೆಲಿ ಮೂರನೇ ಪ್ರೈಸ್ ಬೈಕ್ ಗೆಲ್ತೀವಣ್ಣ, ಮೂರನೇ ಪ್ಲೇಸ್ ಬೈಕ್ ಗೆಲ್ತೀವಣ್ಣ.
ಓಕೆ ಓಕೆ, ಮೂರನೇ ಪ್ಲೇಸ್ ಗೆಲ್ತೀರಾ ಸರ್? ಪಾಯಿಂಟ್ ಗಾಡಿಲಿ ಯಾವ ತರ ಬಹುಮಾನ ಫಸ್ಟ್ ಸೆಕೆಂಡ್ ಹತ್ರದಲ್ಲಿ?
ಅಣ್ಣ ಫಸ್ಟ್ ಒಂದ್ಸಲ ಕೇರ್ ನಗರದಲ್ಲಿ 30,000 ಇಟ್ಟಿದ್ರು.
ಹಾ.
ಅಲ್ಲಿ ಬರೀ ಹಳ್ಳಿ ಕಾರ್ಗ್ ಮಾತ್ರ ಇತ್ತು.
ಹ್ಮ್.
ಅಲ್ಲಿ ಆರ್ಯನ ಹಾಕಿದ್ವಲ್ಲ ಅಣ್ಣ, ಕಟ್ಸು 4ನೇ ಪ್ರೈಸ್ ಐತಣ್ಣ ಅಲ್ಲೂನು.
ಹಾ. ಹೊಸು. ಹ್ಮ್. ಹ್ಮ್. ಹ್ಮ್.
ಆರೇ ನಾಲ್ಕು 4ನೇ ಪ್ರೈಸ್ ಐತಣ್ಣ.
ಓಕೆ.
ಮತ್ತೆ ಶಂಕ್ರನಲ್ಲಿ ಇನ್ನೆಲ್ಲ ಹೊಡೆದಿರೋ ಶಂಕ್ರನಲ್ಲಿ ಅಣ್ಣ, ಎಲ್ಲೆಲ್ಲಿ ಹಾಕಿದ್ವಿ ಅಲ್ಲೆಲ್ಲ ಪ್ರೈಸ್ ಅಣ್ಣ.
ಹಾ.
10 ಪ್ರೈಸ್ ಶಂಕ್ರನಲ್ಲಿ ಹೊಡೆದಿರೋದು ನಾವು.
ಹಾ. 10 ಪ್ರೈಸ್.
ನೋಡಿ ಸ್ನೇಹಿತರೆ, ಶಂಕರು ಅನ್ನೋ ಎತ್ತಿನ ಜೊತೆಯಲ್ಲಿ 10 ಪ್ರೈಸ್ ಕಂಟಿನ್ಯೂಸ್ ಆಗಿ ಹೊಡೆದಿದಾರಂತೆ. ನೋಡಿ, ಆ ಕಡೆ ಭಾಗದಲ್ಲಿ ಜನಗಳಿಗೆ ಒಂಥರ ಮನೆ ಮಾತಾಗ್ಬಿಟ್ಟಿದಾವೆ ಅಲ್ಲ ಅಜ್ಜಂಪುರ ಡಾನ್ ಶಂಕರು ಅನ್ನೋದು.
ಹೌದಣ್ಣ.
ಜನಗಳಿಗೆ ಗೊತ್ತಾಗ್ಬಿಡುತ್ತೆ ಅನ್ಸುತ್ತೆ, ರೇಸಿಗೆ ಬಂದಿದಾವೆ ಪಾಯಿಂಟ್ ಗಾಡಿಗೆ ಅಂದ್ರೆ ಗೆಲ್ತಾವೆ ಇವು ಅನ್ನೋ ತರ.
ಅಣ್ಣ ಇನ್ನೊಂದ್ ಏನ್ ಹೇಳ್ಬೇಕಂದ್ರೆ, ಇದನ್ನ ಜನ ನೋಡ್ಬಿಟ್ಟಿದ್ದದ್ ನಾವ್ ಟ್ರ್ಯಾಕ್ ತೋರ್ಸ್ಬೇಕಾದ್ರೆ ಇದನ್ನ ತಳ್ಕೊ ಹೋಗ್ಬೇಕಣ್ಣ. ಟ್ರ್ಯಾಕ್ ತೋರ್ಸ್ಬೇಕಾದ್ರೆ ಗಾಡಿ ಕಟ್ಟಕ್ ಹೋಗ್ಬೇಕಾದ್ರೆ ತಳ್ಕೊ ಹೋಗ್ಬೇಕು. ಜನ ಎಲ್ಲ ಅಂತಾರೆ ಇದು ಓಡ್ತದ ಸುಮ್ನೆ ಏನ್ ಮಾಡಕ್ ಇಡ್ತೀವಿ ಅಂದ್ರಿ ಅಂತ. ಆಮೇಲೆ ಅದು ಓಡಾದ್ಮೇಲೆ ಅವ್ರೇ ಹೇಳ್ತಾರೆ, ಓ ಇದೇನೋ ಅನ್ಕೊಂಡಿವಿ, ಇದೇನೋ ಮರ ಹಿಂಗೋಯ್ತದೆ ಅಂತ ಅವರೇ ಜನನೇ ಹೇಳ್ತಾರಣ್ಣ.
ಹೌದೌದು, ಅದು ಯಾವತ್ತು ಅಖಾಡದಲ್ಲೇ ಗೊತ್ತಾಗೋದು ಹೆಂಗ್ ಹೊಡುತ್ತೆ ಅಂತ.
ಹೌದಣ್ಣ. ಈಗ ಸುಮ್ನೆ ಬೇರೆಯವರೆಲ್ಲ ಈ ಕಾಂಜಿ ಪಿಂಜಿ ಮಾತಾಡ್ತಾರೆ, ಅದೆಲ್ಲ ಬಿಟ್ಬಿಡ್ಬೇಕು. ಸುಮ್ನೆ ಅವ್ ಎಲ್ಲ ದನ ಸಾಕಿರ್ತಾರೆ, ಅವರೇ ತಂಗಿ ಇವ್ರು ಅದೆಲ್ಲ ಬಿಟ್ಬಿಡ್ಬೇಕಣ್ಣ. ಎಲ್ಲ ಸಮ. ಈಗ ಬೇರೆ ಬೇರೆ ದನ ಎಲ್ಲ ಬಂದಿರ್ತವೆ, ಎಲ್ಲ ದಿವಸ ನಾವೇ ಗೆಲ್ತೀವಿ ಅನ್ನೋದು ಆಗಲ್ಲ.
ಸುಳ್ಳು.
ಈಗ ಒಂದ್ಸಲ ಗೆಲ್ತೀವಿ, ಒಂದ್ಸಲ ಸೋಲ್ತೀವಿ. ಈಗ ನಾವು ಒಬ್ರೇ ಗೆಲ್ಬೇಕಂದ್ರೆ ಅದ್ ಕಷ್ಟ ಅಣ್ಣ. ಎಲ್ಲ ದನ ಸಾಕ್ತಾರೆ.
ಎಲ್ಲ ಈಸಿಯಾಗಿ ಸ್ವೀಕರಿಸ್ಬೇಕು ನಾವು ಸೋಲು ಗೆಲುವು.
ಹೌದಣ್ಣ, ನಾವು ತುಂಬಾ ಕಡೆ ಸೋತೀವಿ, ತುಂಬಾ ಕಡೆ ಗೆದ್ದಿದೀವಿ. ಈಗ ಎಲ್ಲಾನು ಈ ಸಮವಾಗಿ ಸ್ವೀಕರಿಸ್ಬೇಕಣ್ಣ.
ಹೌದೌದು. ನೀವ್ ಹೇಳ್ತೀರಲ್ಲ ಸರ್, ನಾವು ಇದು ಬಂದ್ಮೇಲೆ ಪ್ರೈಸ್ ಮಾಡಿದ್ದು ಅಂತ, ಅದಕ್ಕಿಂತ ಮುಂಚೆ ಎಷ್ಟು ವರ್ಷದಿಂದ ಭಾಗವಹಿಸಿದ್ರ?
ಇವ್ರು ಹಳುಬ್ರು ಅಣ್ಣ. ಇವ್ರೊಂದು 10-15 ವರ್ಷದಿಂದ ಗೌರಂಗಪ್ಪ ಅವ್ರ ಜೊತೆಯಿಂದನೂ ರೈಸ್ ಆಡ್ತಾರೆ. ನಮ್ಮ ಹುಣಸೂರ ಒಂದ್ ರೈಸ್ ಮಾಡಿದ್ರು ಅಣ್ಣ 2014ಲ್ಲ, 2014ರಲ್ಲಿ. ಅವಾಗ್ಲಿಂದ ಅವ್ರ ಪರಿಚಯ ಆಗಿದ್ದು, ಅವ್ರು ಅವಾಗ್ಲಿಂದ ಒಂದ್ 10-15 ವರ್ಷ, 10-12 ವರ್ಷದಿಂದ ರೈಸ್ ಆಡ್ತಾವ್ರಣ್ಣ ಅವ್ರು.
ನೋಡಿ, ಅವಾಗಿಂದ ರೇಸ್ ಆಡ್ತಿದ್ರಂತೆ ಸ್ನೇಹಿತರೆ. ಈ ಎತ್ತು ಬಂದ್ಮೇಲೆ ಅವರಿಗೆ ವಿಜಯಲಕ್ಷ್ಮಿ ಅವ್ರ ಮನೆ ಬಾಕ್ಲಿ ಬಂದಿದ್ದಾಳೆ ಸ್ನೇಹಿತರೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ತುಂಬಾ ಪ್ರೀತಿಯಿಂದ ಹೇಳ್ತಿದಾರೆ, ನಿಮ್ ಹುಡುಗ ತುಂಬಾ ಚೆನ್ನಾಗ್ ಸಾಕ್ತಿದಾರೆ ಇವರು, ಗೌರಂಗಣ್ಣವ್ರು ಯಾವ್ದೇ ಎತ್ತಾಗ್ಲಿ ತರ್ತಾರೆ ಅಂತ. ಸರ್, ಇದು ಬಂದ್ಮೇಲೆ ಒಳ್ಳೆ ಗೆಲುವು ಸಿಗ್ತಿದೆ, ಹೆಂಗ್ ಖುಷಿ ಆಗತ್ತೆ ನಿಮ್ಗೆ ಅಲ್ವಾ?
ತುಂಬಾ ಖುಷಿ ಆಗುತ್ತೆ ಸರ್, ತುಂಬಾ ಖುಷಿ ಆಗುತ್ತೆ.
ಸರ್, ನೀವ್ ಎಷ್ಟು ವರ್ಷದಿಂದ ಫೀಲ್ಡ್ ಅಲ್ಲಿ ಇದ್ದೀರಾ?
ನಾನು 2018ರಿಂದ ಫೀಲ್ಡ್ ಇದ್ದೀನಿ.
18ರಿಂದನೂ. ಓಕೆ.
ಗೌರಂಗಪ್ಪನ ಬಂತವಿಂದ ಪರಿಚಯದಿಂದ ಗೌರಂಗಪ್ಪ ನಾವೆಲ್ಲ ಜೊತೆಲೇ ಇರೋದು.
ಒಳ್ಳೆ ಎತ್ ಕೊಟ್ಟಿದಾರಲ್ಲ,
ಅವ್ರ ಮನೆಯಲ್ಲಿ 1 ರೂಪಾಯಿನೂ ಕೊಡ್ದಂಗೆ ಎತ್ತು ಬಿಚ್ಕೊ ಬರೋನು ಅಂದ್ರೆ ನಾನೊಬ್ನೇ.
ಅಷ್ಟು ಪ್ರೀತಿ ವಿಶ್ವಾಸ.
ಅವ್ರಷ್ಟು ನಂಬಿಕೆ ನಮ್ಮ ಮೇಲೆ.
ಓಕೆ, ನೋಡಿ ಸ್ನೇಹಿತರೆ, ಆ ಒಳ್ಳೆ ನಂಬಿಕೆ ಪ್ರೀತಿ ವಿಶ್ವಾಸ ಅಂದ್ರೆ ಫ್ರೆಂಡ್ಶಿಪ್ ಹಂಗಿದೆ ಇವ್ರಿಬ್ರದ್ದು. ಸರ್, ಈ ಎತ್ತು ಒಳ್ಳೆ ಎತ್ತು ಕೊಟ್ಟಿದಾರಲ್ಲ, ಇದು ಮಾತ್ರ ನಿಮಗೆ ಇದು ಬಂದ್ಮೇಲೆ ನಿಮಗೆ ಒಂಥರ ಲಕ್ಕೆ ತಿರುಗಿದೆ.
ಒಳ್ಳೆ ಎತ್ತು ಸರ್. ಇದು ಅಂದ್ರೆ ನಾವು ಖರೀದಿ ಕೇಳಿರಕ್ಕಿಲ್ಲ, ಮೇಯ್ಸ್ಕೊ ಹೊಡಿತೀವಿ ಅಂತ ಕೇಳಿರ್ತೀವಿ. ಅವರು ಎಲ್ಲ ಒಪ್ಕೊಂಡಿರ್ತಾರೆ. ಒಂದ್ ಯಾರೋ ಒಬ್ರು ವ್ಯಕ್ತಿ ಬೇಡ ಅಂತ ಹೇಳಿರ್ತಾರೆ, ತರ್ಲೇಬೇಕು ಅಂದ್ಬಿಟ್ಟು ತಗೊಂಬಂದಿದ್ದು.
ಹೌದಾ?
ಒಂದ್ ಯಾರು ಗೊತ್ತಿಲ್ದಂಗೆ 1 ಗಂಟೆ ರಾತ್ರಿ ಎತ್ಕೊಂಡ್ಬಿರೋದು.
ಓಕೆ ಓಕೆ.
ಅವ್ರ ಊರೇ ಗೊತ್ತಿಲ್ಲ ಎತ್ತು ವ್ಯಾಪಾರ ಆಗೈತೆ, ಹುಣಸೂರ್ಗೆ ಹೋಗೈತೆ ಅಂತ ಯಾರು ಗೊತ್ತಿರ್ಲಿಲ್ಲ.
ಹೌದೌದು.
ಎತ್ತು ಬೆಳಗ್ಗೆ ಶೆಡ್ ಹತ್ರ ಹೋದಾಗ ಎತ್ತಿರ್ಲಿಲ್ಲ ಅಷ್ಟೇ.
ನಾನು ಅದೇ ಊರನೇ ಆಗಿರೋದ್ರಿಂದ ನಮಗೂ ಕೂಡ ಗೊತ್ತಿರ್ಲಿಲ್ಲ, ಅದಾದ್ಮೇಲೆ ಗೊತ್ತಾಯ್ತು ಹುಣಸೂರಲ್ಲಿದೆ ಅಂತೇಳಿ. ಸರ್, ತುಂಬಾ ಚೆನ್ನಾಗ್ ಸಾಕಿದ್ರ, ನಾವ್ ಎತ್ ನೋಡಕ್ ನಮಗೆ ಖುಷಿ ಆಗ್ತಿದೆ ನಿಜವಾಗ್ಲು. ಸರ್, ಇದು ಏನೇನ್ ಸಾಕ್ತಾ ಇದ್ರ ಡೈಲಿ?
ಸರ್ ಏನಿಲ್ಲ ಸರ್, ಇದಕ್ಕೆ ಜೋಳದ ಗಂಜಿ, ಬೆಂದುಳ್ಳಿ, ರವೆ ಬೂಸ ಅಷ್ಟೇ.
ಹೌದು. ಮತ್ತೆ ಮಾಮೂಲಿ ಹುಲ್ಲು ಎಲ್ಲ ಮಾಮೂಲಿ ಸಪ್ಪೆ.
ಬರೀ ನೆಲ್ಲುಲ್ಲೆ ಇದೇನ್ ಹಾಕಲ್ಲ, ಹಸ್ರೇನ್ ಹಾಕಲ್ಲ, ಬರೀ ನೆಲ್ಲುಲ್ಲೆ.
ಓಕೆ ಸ್ನೇಹಿತರ ನೋಡಿ, ಸಾಮಾನ್ಯವಾಗಿ ಸಾಕ್ತಿದಾರೆ, ಆದ್ರೂನು ಏನೋ ಗೊತ್ತಿಲ್ಲ ಇವ್ರು ಮಾಡ್ಸೋ ವರ್ಕೌಟಿಗೂ ಏನೋ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಸರ್, ವರ್ಕೌಟ್ ಏನೇನ್ ಮಾಡ್ತೀರಾ?
ಸರ್ ವಾಕು, ಸ್ವಿಮ್ ಅಂತೂ ಇದು ಬರಲ್ಲ, ಎದುರ್ದು ಸ್ವಲ್ಪ ನಾವೇ ಧೈರ್ಯ ಮಾಡಿ ಎಳ್ಕೊಂಡು ಹೋಗ್ತೀವಿ. ಸ್ವಲ್ಪ ಸ್ವಲ್ಪ ಮಾಡ್ಸಿ ಕರ್ಕೊಂಡ್ ಬರ್ತೀವಿ, ಬರೀ ವಾಕ್ ಅಷ್ಟೇ.
ಅಣ್ಣ ಇನ್ನೊಂದ್ ಏನಾದ್ರು ಇದ್ ವಾಕ್ ಮಾಡ್ಸೋದು ಇನ್ನೊಬ್ಬ ಪವನ್ ಅಂತ ಅವನೇ, ಅವ್ನೊಬ್ನೇ ವಾಕ್ ಇಟ್ಕೋಬೋದು.
ಬರೀ ವಾಕ್ ಅಷ್ಟೇ.
ಅಂದ್ರೆ ಸ್ಕೂಲಿಂದ ಮುಗಿಸ್ ಬಂದು, ಆದ್ರೆ ಈ ವರ್ಷ SSLC ಅವನು, ಹಂಗೆ ಅವನೇ ವಾಕ್ ಎಲ್ಲ ಮಾಡ್ಸೋದು ಅವನೇ. ಇನ್ನೊಬ್ರು ರಜಂತ್ ಅಂತ ಇವ್ರ ತಮ್ಮ, ಅವರೆಲ್ಲ ಮೇಂಟೈನ್ ಮಾಡೋದೆಲ್ಲ ಅವರೇ.
ನೋಡಿ ಸ್ನೇಹಿತರೆ, ಅವ್ರು ಓದ್ತಿದ್ರಂತೆ, ಎಜುಕೇಶನ್ ಮಾಡ್ತಿರೋ ಹುಡುಗರು. ಆದ್ರೆ ಬಿಡುವಿನ ಸಮಯ ಅಂದ್ರೆ ಶಾಲಾ ರಜದ ಸಮಯದಲ್ಲಿ, ಕಾಲೇಜಿನ ರಜದ ಸಮಯದಲ್ಲಿ ಬಂದು ಎತ್ತನ್ನ ಪಾಲನೆ ಪೋಷಣೆ ಮಾಡ್ತಾ ಇದಾರೆ. ಜೊತೆಲಿ ರೇಸಲ್ಲಿ ಭಾಗವಹಿಸಿ ಒಳ್ಳೆ ಹೆಸರು ಮಾಡ್ತಿದಾರೆ ಸ್ನೇಹಿತರೆ. ತುಂಬಾ ಒಳ್ಳೊಳ್ಳೆ ವಿಷಯಗಳನ್ನ ಹೇಳಿದ್ರು ಅಜ್ಜಂಪುರ ಡಾನ್ ಬಗ್ಗೆ. ಅಜ್ಜಂಪುರ ಡಾನ್ ಹುಣಸೂರಿಗೆ ಹೋಗಿ ಒಳ್ಳೆ ಹೆಸರು ಮಾಡ್ತಾ ಇದೆ. ನೋಡಿ, ಅವರು ತುಂಬಾ ನಂಬಿಕೆಯಿಂದ ಅವಾಗಿಂದ ಎತ್ತುಗಳ ಪಾಲನೆ ಪೋಷಣೆ ಮಾಡಿದ್ದಕ್ಕೂ ಈ ಎತ್ತು ಬಂದು ಅವ್ರಿಗೆ ಒಂದು ಒಳ್ಳೊಳ್ಳೆ ಸನ್ಮಾನಗಳನ್ನ ಕೊಡ್ತಾ ಇದೆ ಸ್ನೇಹಿತರೆ. ಇದೇ ರೀತಿಯಾಗಿ ಇನ್ನೂ ಸುಮಾರು ವರ್ಷ ಇದು ಒಳ್ಳೆ ಸನ್ಮಾನಗಳನ್ನ ಇವ್ರು ತಂದ್ಕೊಡ್ಲಿ, ಅನೇಕ ಬಹುಮಾನಗಳನ್ನ ಗೆಲ್ಲಿ, ಇವರು ಇದೇ ತರ ಅನೇಕ ರಾಸುಗಳನ್ನ ಇನ್ನೂ ಕಟ್ಲಿ ಅಂತ ನಾವು ಸ್ನೇಹಿತರೆ ವಿಡಿಯೋ ಮುಖಾಂತರ ಇವರಿಗೆ ಕೇಳ್ಕೊಂತಿದೀವಿ. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ ಈ ಅಜ್ಜಂಪುರ ಡಾನ್ ಎತ್ತಿನ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಏನಾದರೂ ಅನಿಸಿಕೆ ಅಭಿಪ್ರಾಯ ಹೇಳ್ಬೇಕನ್ಸಿದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.